ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಅನ್ನೋದು ಮೈಂಡ್ ಗೇಮ್. ಇಲ್ಲಿ ಪ್ರತಿ ಕ್ಷಣವೂ ತಲೆ ಉಪಯೋಗಿಸಿ ಆಟ ಆಡಬೇಕು. ಇಲ್ಲದಿದ್ರೆ ಯಾವ ಕ್ಷಣದಲ್ಲಿ ಮನೆಯಿಂದ ಹೊರ ಹೋಗ್ತಾರೋ ಹೇಳೋದಿಕ್ಕಾಗಲ್ಲ. ಮೈಂಡ್ ಗೇಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟೋ ಅದರ ಜೊತೆಗೆ ಮಾನವೀಯತೆಯೂ ಅಷ್ಟೇ ಇಂಪಾರ್ಟೆಂಟ್. ಮಾನವೀಯತೆ ಮರೆತ್ರೆ ತಮ್ಮತನವನ್ನೇ ಮರೆತಂತೆ. ನೋಡೋ ಜನರ ಕಣ್ಣಲ್ಲಿ ವಿಲನ್ಗಳಾಗಿ ಹೋಗ್ತಾರೆ. ಅದರಲ್ಲೂ ಅಣ್ಣ ತಂಗಿ ಅನ್ನೋ ಯಾವುದಾದ್ರೂ ಸಂಬಂಧ ಬೆಳೆಸ್ಕೊಂಡು ದ್ರೋಹ ಮಾಡೋದಿದೆಯಲ್ಲ, ಅದಕ್ಕಿಂತ ಕುತಂತ್ರ ಯಾವುದೂ ಇಲ್ಲ. ಈಗ Bigg boss ಮನೆಯಲ್ಲಿ ಆಗಿರೋದೂ ಇದೆ. chaithra Kundapura ಅನ್ನೋ ಮೈಂಡ್ ಗೇಮ್ ಆಟಗಾರ್ತಿ ವಿರುದ್ಧ ಇಡೀ ಮನೆಯ ಸದಸ್ಯರು ತಿರುಗಿಬಿದ್ದಿದ್ದಾರೆ. Bigg boss ಹೂಡಿದ ತಂತ್ರಕ್ಕೆ chaithra Kundapura ಬಂಡವಾಳ ಬಟ ಬಯಲಾಗಿದೆ. ಆತ್ಮೀಯರೇ, Bigg boss Kannada 11 ಕಾರ್ಯಕ್ರಮದ ಆರಂಭದಲ್ಲೇ chaithra Kundapura ಮತ್ತು ಶಿಶಿರ್ ನರಕವಾಸಿಗಳಾಗಿ ಎಂಟ್ರಿ ಕೊಟ್ಟಿದ್ರು. ಈ ವೇಳೆ chaithra Kundapura ಅವರಿಗೆ ಶಿಶಿರ್ ತಂಗಿ ಸ್ಥಾನ ನೀಡಿದ್ರು. ಆ ಬಳಿಕ ಇಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಭುಗಿಲೆದ್ದಿತ್ತು. ಹೀಗಾಗಿನೋ ಏನೋ ಈ ವಾರ ಇವರಿಬ್ಬರನ್ನೇ Bigg boss ಜೋಡಿ ಮಾಡಿದ್ರು. ಏನೇ ಮನಸ್ತಾಪ ಭಿನ್ನಾಭಿಪ್ರಾಯ ಇದ್ರೂ ಅದನ್ನ ಬದಿಗಿಟ್ಟು ನಾಮಿನೇಷನ್ ವೇಳೆ ತಾವು ನಾಮಿನೇಟ್ ಆಗಿ chaithra Kundapura ಅವರನ್ನ ಶಿಶಿರ್ ಸೇವ್ ಮಾಡಿದ್ರು. ನಿಮ್ಮೇಲೆ ಬಂದಿರೋ ಆರೋಪಗಳನ್ನ ಕಳಚ್ಕೊಳ್ಳೋದಕ್ಕೆ ನಾನಿದು ಕೊಡ್ತಿರೋ ಅವಕಾಶ. ಒಂದ್ಸಾರಿ ತಂಗಿ ಅನ್ನೋ ಸ್ಥಾನ ಕೊಟ್ಟ ಮೇಲೆ ಮುಗೀತು, ಅದು ಕೊನೆವರೆಗೂ ತಂಗಿ ಸ್ಥಾನನೇ. ನಾನ್ ನಾಮಿನೇಟ್ ಆದ್ರೂ ನೀನ್ ಸೇಫ್ ಆಗಿರುವಂತ ಶಿಶಿರ್ ಮುಂದೆ ತಮ್ಮನ್ನ ತಾವು ನಾಮಿನೇಟ್ ಮಾಡ್ಕೊಂಡು ಚೈತ್ರಾರನ್ನ ಸೇಫ್ ಮಾಡಿದ್ರು. ಆಗ ನೋಡಿದ್ರೆ Bigg boss ಮನೆಯಲ್ಲಿರೋ 13 ಮಂದಿಯಲ್ಲಿ ಈ ವಾರ ಸೇಫ್ ಆಗಿರೋರು ಕೇವಲ 3 ಮಾತ್ರ. ಒಂದು ತ್ರಿವಿಕ್ರಮ್, ಅವರು ಕ್ಯಾಪ್ಟನ್ ಅನ್ನೋ ಕಾರಣಕ್ಕೆ ಸೇಫ್. ಇನ್ನು ಐಶ್ವರ್ಯಾಗೆ ಧರ್ಮ ಅವರು ಅವಕಾಶ ನೀಡಿದ್ರು. ತಮ್ಮನ್ನ ತಾವೇ ನಾಮಿನೇಟ್ ಮಾಡಿಕೊಂಡು ಐಶ್ವರ್ಯಾಗೆ ಚಾನ್ಸ್ ಕೊಟ್ರು. ಇನ್ನು ಮೂರನೆಯವರು ಚೈತ್ರ. ಆತ್ಮೀಯರೇ, ಯಾವುದೇ ಮನುಷ್ಯ ಆಗಲಿ ಕೃತಜ್ಞತಾ ಭಾವ ಇರಬೇಕು. ಇನ್ನೊಬ್ಬರಿಂದ ಏನೇ ಸಹಾಯ ಪಡೆದ್ರೂ ಅದನ್ನ ವಾಪಸ್ ತೀರಿಸೋ ಗುಣ ಇರಬೇಕು. ಕೊನೆ ಪಕ್ಷ ಒಳ್ಳೇದನ್ನ ಮಾಡೋದಕ್ಕೆ ಆಗದಿದ್ರೆ ಕೆಟ್ಟದನ್ನಂತೂ ಬಯಸಬಾರ್ದು. ಆದ್ರೆ ಇದ್ಯಾವುದು ಚೈತ್ರ ಕುಂದಾಪುರಗೆ ಇಲ್ಲ. ಆಟ ಆಡಬೇಕು ನಿಜ, ಹಾಗಂತ ಪ್ರಾಮಾಣಿಕತೆಯನ್ನ ಮರೆತ್ರೆ ಹೇಗೆ? ನಿಜಕ್ಕೂ chaithra Kundapura ತಾನೆಷ್ಟು ಸ್ವಾರ್ಥಿ ಅನ್ನೋದನ್ನ ತೋರಿಸ್ಕೊಟ್ರು. ತಾವು ಉಳಿಬೇಕು, ಮುಂದಿನ ವಾರ ಕ್ಯಾಪ್ಟನ್ ಆಗಬೇಕು ಅಂತ ತಮ್ಮನ್ನ ಉಳಿಸಿದವರನ್ನೇ ಕತ್ತು ಕೊಯ್ಯೋ ಕೆಲಸ ಮಾಡ್ತಾರೆ ಅಂದ್ರೆ ಇವರೆಂತ ಪ್ರಾಮಾಣಿಕರು ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ತಿದ್ದಾರೆ. ಚೈತ್ರ ಇವತ್ತು ಬೇರೆ ಯಾವುದೇ ವಿಷಯಕ್ಕೆ ಶಿಶಿರ್ನ ಬಿಟ್ಕೊಟ್ರು ಬೇಜಾರ್ ಇರ್ಲಿಲ್ಲ. ಆದ್ರೆ ಒಬ್ಬ ಅಣ್ಣನ ಸ್ಥಾನ ನೀಡಿದ್ದೀನಿ, ನಿನಗ್ ನಾನ್ ಮಾಡಿದ ದೊಡ್ಡ ಉಪಕಾರ ಅಂತೆಲ್ಲ ಭಾಷಣ ಬಿಗಿದಿದ್ರು. ಮೊದಲೇ ಭಾಷಣಗಾರ್ತಿ ಅಲ್ವಾ, ಭಾಷಣ ಬಿಗಿಯೋದನ್ನ ಹೇಳ್ಕೊಡ್ಬೇಕಿಲ್ಲ. ಆದ್ರೆ ಅದ್ಯಾವುದು ಲೆಕ್ಕಕ್ ಬರಲ್ಲ. ನಮ್ಮ ಗುಣ ಏನು, ನಾವ್ ಎಂತವ್ರು ಅನ್ನೋದಷ್ಟೇ ಕೌಂಟ್ ಆಗೋದು. ಆತ್ಮೀಯರೇ, chaithra Kundapura ಬಿಗ್ ಬಾಸ್ಗೆ ಬಂದ ದಿನದಿಂದಲೂ ಸೇಫ್ ಗೇಮನ್ನೇ ಆಡ್ತಾ ಬಂದಿರೋದು. ಯಾರ್ ಜೊತೆ ಇದ್ರೆ ಸೇಫ್ ಆಗಿರ್ತೀನಿ, ಡ್ರಾಮಾ ಮಾಡಿದ್ರೆ ಸೇಫ್ ಆಗಿರ್ತೀನಿ ಅನ್ನೋದನ್ನ ನೋಡ್ಕೊಂಡೇ ಆಟ ಆಡಿರೋದು. ಮೊದಲೆಲ್ಲ ಜಗದೀಶ್ ಮೇಲೆ ಜಗಳಕ್ಕೆ ಹೋದಾಗಲೂ ಇದೇ ಆಗ್ತಾ ಇದ್ದಿದ್ದು.
ತನ್ನದಲ್ಲದ ವಿಷಯಕ್ಕೆ ಮೂಗ್ ತೋರಿಸ್ಕೊಂಡು ಹೋಗ್ತಾ ಇದ್ರು. ಬಾಯಿಗೆ ಬಂದಂತೆ ಕೆಟ್ಟ ಕೆಟ್ಟ ಪದ ಬಳಸ್ ಆಮೇಲೆ ಏನೂ ಆಗೇ ಇಲ್ವೇನೋ ಅನ್ನೋ ರೀತಿ ನಡೆದುಕೊಳ್ತಾ ಇದ್ರು. ಈ ಕಣ್ಣ ಮುಚ್ಚಾಲೆ ಆಟ ಎಷ್ಟ್ ದಿನ ನಡೆಯುತ್ತೆ ಹೇಳಿ? ಸುದೀಪ್ ಕೂಡ ವಾರದ ಪಂಚಾಯಿತಿಯಲ್ಲಿ 2-3 ಬಾರಿ ಮನವರಿಕೆ ಮಾಡಿದ್ರು. ಆದ್ರೆ ಚೈತ್ರಾ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ತಿಲ್ಲ, ತನ್ನ ಹಳೆ ಬುದ್ಧಿ ಬಿಡ್ತಿಲ್ಲ. ನೋಡೋರ ದೃಷ್ಟಿಯಲ್ಲಿ ಪಾಪದ ಹುಡುಗಿಯಂತೆ ಕಾಣಿಸಿಕೊಳ್ಳೋ ಚೈತ್ರ ತಾವು ಎಲ್ಲಿದ್ರೆ ಸೇಫ್ ಆಗ್ತೀನಿ ಅನ್ನೋದನ್ನ ಪಕ್ಕಾ ಲೆಕ್ಕಾಚಾರ ಮಾಡ್ತಾರೆ. ಅದಕ್ಕಾಗಿಯೇ ತ್ರಿವಿಕ್ರಮ್ರನ್ನ ತುಂಬಾ ಬಳಸಿಕೊಳ್ತಿರೋದು. ತ್ರಿವಿಕ್ರಮ್ ಎಲ್ಲ ಆಟದಲ್ಲೂ ಮುಂದಿರ್ತಾರೆ. ಗೇಮ್ ಅಂತ ಬಂದ್ರೆ ಯಾವುದಕ್ಕೂ ಕ್ಯಾರೆ ಅನ್ನಲ್ಲ, ಗೆಲ್ಲಬೇಕು, ಅನ್ಕೊಂಡಿದ್ದನ್ನ ಮಾಡಿ ತೋರಿಸ್ಬೇಕು, ಇಷ್ಟೇ ಇವರ ಗುರಿಯಾಗಿರುತ್ತೆ. ಹೀಗಾಗಿಯೇ ತ್ರಿವಿಕ್ರಮ್ ನೆರಳಲ್ಲೇ ಇರೋದಕ್ಕೆ ನೋಡ್ತಾರೆ. ನಿನ್ನೆ ಆಗಿದ್ದು ಕೂಡ ಇದೆ. ತ್ರಿವಿಕ್ರಮ್ರನ್ನ ಟ್ರಂಪ್ ಕಾರ್ಡ್ ಆಗಿ ಕಳಿಸ್ತೀನಿ ಅಂತಿದ್ದಂತೆ ಯಾವ ಅಣ್ಣ ತಮ್ಮನ ಸಂಬಂಧವೂ ಚೈತ್ರಾಗೆ ನೆನ್ಪಿಗೆ ಬರ್ಲಿಲ್ಲ. ತಮ್ಮನ್ನ ಈ ವಾರ ಸೇಫ್ ಮಾಡಿ ತಾವು ನಾಮಿನೇಟ್ ಆಗಿದ್ದಾರೆ ಅನ್ನೋದು ಯೋಚನೆಗೆ ಬರ್ಲಿಲ್ಲ. ಬೈ ಚಾನ್ಸ್ ಟೈಮ್ ಕೆಟ್ಟು ಶಿಶಿರ್ ಈ ವಾರ ಹೊರ ಹೋದ್ರೂ ಅಚ್ಚರಿ ಪಡಬೇಕಿಲ್ಲ. ಆದ್ರೆ ಇದ್ಯಾವುದರ ಗಿಲ್ಟ್ ಚೈತ್ರಾಗೆ ಇರ್ಲಿಲ್ಲ. ಈ ವಾರ ಆಟದಲ್ಲಿ ಗೆದ್ರೆ ಮುಂದಿನ ವಾರ ಕ್ಯಾಪ್ಟನ್ ಆಗಬಹುದು, ಕ್ಯಾಪ್ಟನ್ ಆದ್ರೆ ಇನ್ನೊಂದು ವಾರ ಸೇಫ್ ಆಗಿರ್ತೀನಿ, ಇಷ್ಟೇ ಇವರ ತಲೆಯಲ್ಲಿ ಓಡಾಡ್ತಿದ್ದಿದ್ದು. ಹೀಗಾಗಿಯೇ ಇಡೀ ಮನೆಯ ದೃಷ್ಟಿಯಲ್ಲಿ ವಿಲನ್ ಆಗಿ ನಿಂತಿದ್ದಾರೆ. ಮೈಂಡ್ ಗೇಮ್ ಆಡಬೇಕು ನಿಜ, ಹಾಗಂತ ಪ್ರಾಮಾಣಿಕತೆಯನ್ನ ಮರೆತ್ರೆ ಹೇಗೆ ಹೇಳಿ? ಚೈತ್ರ ಅವರ ಕುತಂತ್ರಿ ಆಟದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.